ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿಗಳನ್ನ ಕಂಡ್ರೆ ಸಾಕು, ಹೆದರಿ ಮನೆಯಿಂದ ಹೊರಬರುವುದಕ್ಕೂ ಚಿಂತಿಸುವ ಕಾಲ ಬಂದಿದೆ. ಜನರು ನಿರ್ಭಯವಾಗಿ ತಿರುಗಾಡಲು ಆತಂಕ ಪಡುವ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಇದಕ್ಕೆಲ್ಲ ಮೂಲ ಕಾರಣ ಬೀದಿ ನಾಯಿಗಳ ಹಾವಳಿ. ಮಡಿಕೇರಿಯಲ್ಲಂತೂ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದೆ. ಸಂತ ಮೈಕಲರ ಶಾಲೆಯ ಒತ್ತಿನಲ್ಲೇ ಹಲವು ಮನೆಗಳಿದ್ದು, ಆ ಭಾಗದಲ್ಲಿ ಬೀದಿ ನಾಯಿಗಳ ಕಾಟ ಹೆಚ್ಚಿದೆ. ಇದು ಇಂದು ನಿನ್ನೆಯ ಸಮಸ್ಯೆಯಲ್ಲ, ಕಳೆದೊಂದು ದಶಕದಿಂದಲೂ ಬೀದಿ ನಾಯಿಗಳಿಂದ ತೊಂದರೆ ಉಂಟಾಗ್ತಲೇ ಇದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಕಳೆದ ಮಂಗಳವಾರದಂದು ರಾಜೇಶ್ ಎಂಬವರಿಗೆ ಮನೆಯ ಬಳಿಯಲ್ಲೇ ನಾಯಿಗಳ ಗುಂಪು ಕಾಣಿಸಿದೆ. ನಾಯಿಗಳು ತನ್ನತ್ತ ಬರಬಹುದೆಂಬ ಭಯದಿಂದ ಗದರಿದ್ದಾರೆ. ಆಗ ನಾಯಿಗಳೆಲ್ಲ ದೂರ ಓಡಿದೆ. ರಾಜೇಶ್ ತಿರುಗಿದ ತಕ್ಷಣವೇ ಗುಂಪಿನಲ್ಲಿದ್ದ ಒಂದು ನಾಯಿ ಓಡಿ ಬಂದು ರಾಜೇಶ್ ಅವರ ಕಾಲಿಗೆ ಕಚ್ಚಿದ್ದು, ಗಾಯಗೊಂಡು ರಕ್ತಸ್ರಾವವಾಗಿದ್ದ ಅವರಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದೆ. ಒಂದೇ ಗಂಟೆಯಲ್ಲಿ ಸುಮಾರು 16 ಚುಚ್ಚುಮದ್ದು ನೀಡಲಾಗಿದೆ. ಈ ಹಿಂದೆ ಶಾಲಾ ಮಕ್ಕಳಿಗೂ ನಾಯಿ ಕಚ್ಚಿರುವ ಉದಾಹರಣೆಗಳಿವೆ.
ನನಗೆ ಮೊನ್ನೆ ಮಂಗಳವಾರ ದಿನ ಒಂದು 12 ಗಂಟೆ ಹೊತ್ತಿಗೆ ನಾನಿಲ್ಲಿ ಮನೆಯಿಂದ ಆ ಕಡೆ ಹೋಗೋತ್ತಿಗೆ ಒಂದು 2 ನಾಯಿಗಳು ಬಂತು. ಅವು ಸ್ಟ್ರೀಟ್ ಡಾಗ್, ಬೀದಿ ನಾಯಿಗಳು. ಅದೇನಾಯ್ತು ಅಂತ ಹೇಳಿದ್ರೆ, ನಾನು ನೋಡಿಬಿಟ್ಟು ಅದಕ್ಕೆ ಸುಮ್ಮನೆ ಕೈಗೆ ಮಾಡಿದೆ. ಆಗ ನನ್ನ ಹಿಂದೆ ಓಡಿ ಬಂದು ನನ್ನ ಕಾಲಿಗೆ ಇಲ್ಲಿ ಕಚ್ಚಿಬಿಟ್ಟು ಓಡಿಬಿಡ್ತು. ಮತ್ತು ನಾನು ಡೈರೆಕ್ಟಾಗಿ ಆಟೋದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಹೋಗೋತ್ತಿಗೆ ಪುನಃ ಅವರು ಎಲ್ಲರೂ ಈಗ 1 ಗಂಟೆ ಟೈಮ್ ಆಗಿದೆ, ನೀವು ಮಧ್ಯಾಹ್ನ ಮೇಲೆ ಬನ್ನಿ 2 ಗಂಟೆಗೆ ಅಂತೇಳಿ. 2 ಗಂಟೆಗೆ ಹೋದಾಗ ಡಾಕ್ಟ್ರು ನನಗೆ ಇಲ್ಲಿ ಹಾಲ್ಟ್ ಆಗಬೇಕು, ನೀವು ಇವತ್ತು ಇದು ಅಡ್ಮಿಟ್ ಆಗಬೇಕು, ಅದು ಟ್ಯಾಬ್ಲೆಟ್ಸ್ ತಗೊಳ್ತೀವಲ್ಲ ಇಂಜೆಕ್ಷನ್ನ, ಅದರಲ್ಲಿ ರಿಯಾಕ್ಷನ್ ಆಗ್ಬೋದು, ಅದಕ್ಕೆ ನೀವು ಅಡ್ಮಿಟ್ ಆಗಲೇಬೇಕು ಅಂತೇಳಿ. ನಾನು ಹೋಗಿಬಿಟ್ಟು ಅಡ್ಮಿಟ್ ಆದೆ ಮೇಡಮ್. ಅಡ್ಮಿಟ್ ಆದ ದಿನ ನನಗೆ ಇಲ್ಲಿ ಶೋಲ್ಡ್ರಿಗೆ 4 ಇಂಜೆಕ್ಷನ್ ಕೊಟ್ಟರು, ಮತ್ತು ಸೊಂಟಕ್ಕೆ 2 ಕೊಟ್ಟರು ಇಂಜೆಕ್ಷನ್, ಪುನಃ ಇನ್ನೊಂದು ಸೊಂಟಕ್ಕೆ ಕೊಟ್ಟರು. ಮತ್ತು ನನಗೆ ಗಾಯ ಆಗಿದೆಯಲ್ಲ ನಾಯಿ ಕಚ್ಚಿದ್ದು, ಆ ಗಾಯಕ್ಕೆ ನನಗೆ 8 ಇಂಜೆಕ್ಷನ್ ಕೊಟ್ಟರು ಮೇಡಮ್. 8 ಇಂಜೆಕ್ಷನ್ ಕೊಟ್ಬಿಟ್ಟು ನೀವು ನಾಳೆ ಡಿಸ್ಚಾರ್ಜ್ ಆಗಿ ಹೋಗ್ಬೋದು, ಪುನಃ ನೀವು ಇನ್ನು 3 ಟೈಮ್ಸ್ ಇಂಜೆಕ್ಷನ್ ತೊಗೊಳ್ಬೇಕು, ಇಲ್ಲದಿದ್ದರೆ ಪ್ರಾಬ್ಲಮ್ ಆಗ್ತದೆ ನಿಮಗೆ, ರ್ಯಾಬಿಸ್ ಅಟ್ಯಾಕ್ ಆಗಿದೆ ಅಂತ ಹೇಳಿಬಿಟ್ಟು ಹೇಳಿದ್ರು. ಮತ್ತು ನಿನ್ನೆ ನಾನು ಡಿಸ್ಚಾರ್ಜ್ ಆಗಿ ನಾನು ಈವ್ನಿಂಗ್ ಬಂದೆ ಮೇಡಮ್. ಈ ಭಾಗದಲ್ಲಿ ಒಂದು 8-10 ವರ್ಷದಿಂದ ಇದೆ ಮೇಡಮ್. ಯಾರು ಏನು ಇದು ಮಾಡೋದಿಲ್ಲ ಅದಕ್ಕೆ, ಅವರು ಯಾರು ಅದರ ಬಗ್ಗೆ ಏನು ಕಂಪ್ಲೇಂಟ್ ಕೊಡೋದಿಲ್ಲ, ಏನಿಲ್ಲ. ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸಹ ಅಷ್ಟೇ ನಾಯಿ ಕಚ್ಚಕ್ಕೆ ಬರ್ತದೆ ಇಲ್ಲಿ. ಹಾಗೆ ನನಗೆ ಮನೆ ಕಚ್ಚಿಬಿಡ್ತು, ಏನು ಪ್ರಯೋಜನ ಇಲ್ಲ ಮೇಡಮ್. ನಗರಸಭೆಗೆ ಹೇಳ್ತಾರೆ ಅವರು, ನಾವು ನಾಯಿಗಳನ್ನ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿಬಿಟ್ಟು ಹಾಗೆ ಹೇಳ್ತಾರೆ ಮೇಡಮ್.
ಗಾಂಧಿ ಮೈದಾನ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಗುಂಪೇ ಇದ್ದು, ಒಬ್ಬಂಟಿಯಾಗಿ ನಡೆದಾಡುವುದೇ ಕಷ್ಟಕರವಾಗಿದೆ. ನಾಯಿಗಳು ವಾಹನ ಸವಾರರನ್ನು ಬೆನ್ನಟ್ಟಿ ಬರುತ್ತವೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಆಸ್ಪತ್ರೆ ಸೇರೋದು ಗ್ಯಾರಂಟಿ. ಮಡಿಕೇರಿಯಲ್ಲಿ ಬೀದಿ ನಾಯಿಗಳ ಕಾಟ ಇಂದು ನಿನ್ನೆಯದಲ್ಲ, ಹಲವು ವರ್ಷಗಳಿಂದ ಸಾರ್ವಜನಿಕರ ನಿದ್ದೆಗೆಡಿಸಿದೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳುವಲ್ಲಿ ನಗರಸಭೆಯು ವಿಫಲವಾಗಿದೆ. ಈ ಹಿಂದೆ ನಡೆಸಿದ್ದ ಸಂತಾನಹರಣ ಶಸ್ತ್ರಚಿಕಿತ್ಸೆಯಿಂದಲೂ ಪರಿಹಾರ ಸಿಕ್ಕಿಲ್ಲ.
ನಗರದಲ್ಲಿ ಜನರ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿ ಕಚ್ಚಿ ಗಾಯಗೊಳಿಸುವುದು ನೋಡಿದ್ರೆ ಸಮಸ್ಯೆ ಎಷ್ಟೊಂದು ಗಂಭೀರವಾಗಿದೆ ಅನ್ನೋದು ತಿಳಿಯುತ್ತದೆ. ಮನುಷ್ಯನ ರಕ್ತದ ವಾಸನೆ ಕಂಡಿರುವ ಬೀದಿ ನಾಯಿಗಳು ಯಾರೇ ಕಂಡರೂ ಮೇಲೆ ಬಿದ್ದು ಅಟ್ಯಾಕ್ ಮಾಡ್ತಿವೆ. ಇದರಿಂದ ಬೆಚ್ಚಿ ಬಿದ್ದಿರುವ ನಾಗರಿಕರು ನಗರಸಭೆಗೆ ಮಾಹಿತಿ ನೀಡಿದ್ರೂ ಯಾವುದೇ ಪ್ರಯೋಜನವಾಗದಿರುವುದು ವಿಪರ್ಯಾಸವೇ ಸರಿ. ಬೀದಿ ನಾಯಿಗಳ ಹಾವಳಿ ನಿಯಂತ್ರಣಕ್ಕೆ ಮುಂದಾಗದಿದ್ರೆ ಇಂತಹ ಘಟನೆಗಳು ಮರುಕಳಿಸುವ ಸಾಧ್ಯತೆ ಹೆಚ್ಚಿದೆ.